ಅವ್ರಿಗೆ ಇದು ಕೇಳ್ತಿದ್ದಾರೆ.
Hello guys, welcome back to my YouTube channel. So ಇವತ್ತು ಡೇ ಟೂ ಗೈಸ್. ಸೊ ಇವತ್ತು ನಾವೆಲ್ಲ ಮಂಜರಾಬಾದ್ ಕೋಟೆಗೆ ಹೋಗ್ತಿದೀವಿ ಬಸ್ಸಲ್ಲಿ. ಎಲ್ಲರೂ ಇಲ್ಲಿ ರೆಡಿಯಾಗಿ ನಿಂತಿದ್ದಾರೆ.
ಕ ರ ರಾ ಸಾ ನೀ ಬಸ್ಸಲ್ಲಿ ಹೋಗ್ತಿದ್ದೀವಿ.
ಕ ರ ರಾ ಸಾ ನೀ ಅಂದ್ರೆ ಏನು guys?
Comment ಮಾಡಿ.
Okay guys, let's go.
ಯಾಡ್ ಹಾಕ್ಲ ಇದಕ್ಕೆ?
Guys, ಇವಾಗ ಬಂದ್ ರೀಚ್ ಆದ್ವಿ ಮಂಜರಾಬಾದ್ ಕೋಟೆನ
ಹಾಕ್ಬೇಡ, ಬೇಡ.
ಎಂಟ್ರೆನ್ಸ್.
ಎಂಟ್ರೆನ್ಸು. ಇಲ್ಲಿ ಬೋರ್ಡ್ ನೋಡಿ ಗೈಸ್ ಹೆಂಗ್ ಬಿದ್ದಿದೆ.
ಋಷಿಗೆ ಇವ್ರ ಜೊತೆ ಹೆಂಗ್ ಹೋಗ್ಲಿ ನಾನು ನಂಗಾಯ್ತು.
ಹೋಗೋಣ ಬನ್ನಿ. ಇಲ್ಲಿನು ಇಲ್ಲಿ ಹತ್ಕೊಂಡು ಹೋಗ್ಬೇಕು. ಹೋಗೋಣ
ಹತ್ತು ಮುಂದೆ ಹೋಗು, ಮುಂದೆ ಹೋಗು. ನೀನು ಮುಂದೆ ಹೋಗು.
ಹೋಗೋಣ ಬನ್ನಿ ಗೈಸ್.
ಒಂಥರ ಆಗ್ತದ.
ಅಲ್ಲಿ ಹೋಗು ನೀನು.
ಏನ್ ಸಕಲೇಶ್ಪುರದಲ್ಲಿದ್ದು ಫಸ್ಟ್ ಟೈಮ್ ಬಂತೆ ಗೈಸ್. ಮಿಥುನ್, ಇನ್ನ ಚಿಕ್ಕ ವಯಸ್ಸಿಂದ ನೀನು ಇಲ್ಲೇ ಇದ್ಯಾ?
ಋಷಿ ಹದಿನೆಂಟು ವರ್ಷದಿಂದ ಇದ್ದಾನೆ ಗಾಯ್ಸ್.
ಎಸ್,
ಇಲ್ಲಿ ನೋಡಿ, ಇಲ್ಲಿ
ಅಲ್ಲ ನೀನು ಬರ್ತಾನೆ ಇರ್ತೀಯ ಇಪ್ಪತ್ತೊಂದು ವರ್ಷದಿಂದ, ಆದ್ರೂ ನೀನು ಬಂದಿಲ್ಲ.
ಇಲ್ಲಿ ಮುಖ ತೋರ್ಸ್ರಿ ಕ್ಯಾಮ್ರಾಮ್ಯಾನ್ ಫೋಕಸ್ ಕರೋ.
ಯಾವ ಬಸ್ಸಲ್ಲಿ ಬಂದ್ವಿ ನಾವು ಮಿಥುನ್?
ಕಾಗಿನೆರೆ
ಯಾವ ಬಸ್ಸಲ್ಲಿ ಬಂದ್ವಿ?
ಕ ರ ರಾ ಸಾ ನೀ
K S R T C ಅಲ್ಲ, ಕ ರ ರಾ ಸಾ ನೀ ಬಸ್.
ಅಲ್ಲಿ ತೋರ್ಸಿ. ಹ್ಮ್
ಗೈಸ್, ಇಲ್ಲೂ ಇವಾಗ ವಾಕಿಂಗ್.
ಕೆಳಗಡೆ ಧರ್ಮಸ್ಥಳ, ಮೇಲ್ಗಡೆ ನಮ್ಮೂರು.
ಬಿಸಿ ಆಗೋಗಿದೆ.
ಅಯ್ಯೋ,
ಏನ್ ಮ್ಯಾಚ್ ಆಗ್ತೈತಾ ಟಾಪ್ಗೆ?
ಈ
ಸನ್ಫ್ಲವರ್ ಅಲ್ಲ ಅದು.
ಏನು ಸುಸ್ತು ನಂಗೆ ಇದನ್ನ ನೋಡಿದ್ರೆ ಜೇನ್ ಕಲ್ ನೆನಪಾಗ್ತದೆ.
ಇಟ್ಕೊಳ್ಳಿ, ಎಲ್ಲರೂ ಇಟ್ಕೊಳ್ಳ ಸ್ವಲ್ಪ.
ಹ್ಮ್ ಫೋಟೋ ಅಂತೆ, ಫೋಟೋ.
ಮೇಲೆ
ಬಹುಶಃ ಓ ಬಂದ್ಬಿಡು, ಇಲ್ಲಿ ನಿಂತ್ಕೋ ಬಾ, ನಾವೇ ನಿಂತ್ಕೊಳ್ಳೋಣ.
ಇನ್ನೇನು ರೀಚ್ ಆಗ್ತಿದೀವಿ ನೋಡಿ.
ಅಲ್ಲಿ ಫೈವ್
ಅಯ್ಯೋ, ಇನ್ನ ಒಳಗ್ ಮೆಟ್ಲಿದೆ. ಇದೇ ಫೈನಲ್ ಅನ್ಸುತ್ತೆ. Let's see. ಬನ್ನಿ ಹೋಗೋಣ.
ಬಂದ್ರು ಗೈಸ್ ಇವಾಗ. ಆ ಬ್ಯಾಗ್ ತಗೋ ಬನ್ನಿ, ಬ್ಯಾಗ್ ಅಲ್ಲೇ ಇಟ್ಬಿಟ್ಟಿದೀವಿ.
ನಮ್ಗಾಗಲ್ಲ.
ಅಲ್ಲಿದೆ.
ಹಂಗಲ್ಲ,
ರೀಚ್ ಆದ್ವಿ ಗೈಸ್, ಇಷ್ಟೇ ಅನ್ಸುತ್ತೆ ಮಂಜರಾಬಾದ್ ಕೋಟೆ.
ಇನ್ನು ಹೋಗ್ಬೇಕು.
I guess ಅದೇ ಸ್ಟಾರ್ ಎಡ್ಜಸ್ ಅಲ್ಲಿ ಕಾಣಿಸ್ತಿದೆ ನೋಡಿ. I guess ಇಷ್ಟೇ ಅನ್ಸುತ್ತೆ ಸ್ಟಾರ್ ಎಡ್ಜಸ್.
ಇನ್ನೇನು ಅದೆಲ್ಲ ಅಂದ್ರೆ
ಬರ್ರ.
ಅಲ್ಲಿ ಗುಹೆ ಐತೆ, ಅಲ್ಲಿ ಒಳಗೆ ಹೋಗೋಣ. ಅಲ್ಲಿ ಏನೈತೆ ನೋಡೋಣ. ಹುಷಾರಾಗಿ ಬನ್ನಿ,
ಹಂಗೆ ವಿಡಿಯೋ ಮಾಡ್ಕೊಂಡು ಹೋಗು, ಒಳಗೆ ಹೋಗು ನೀನು.
ಏ ಇಲ್ಲ, ಇಲ್ಲೇ ಮಾಡ್ಬೋದು. ಹುಷಾರು ಬಿತ್ತೀರಾ?
ಹುಷಾರಾಗಿ ಬನ್ನಿ ಗೈಸ್. ತಪಸ್ವಿ ಹುಷಾರು ಹುಷಾರು.
ಏ, ಮೆಟ್ಲಿಲ್ಲ, ಬರೀ ಗುಹೆ ತರ ಅದು. ಬನ್ನಿ.
ಗೈಸ್, ಅಲ್ಲಿ ಏನೈತೆ ನೋಡೋಣ ಬನ್ನಿ ಗೈಸ್. ಹುಷಾರಾಗಿ ಹೋಗಿ ಬರ್ಬೇಕು. ಇಲ್ಲಿ ನೋಡಿ, ಇಷ್ಟೇ ಜಾಗ.
ಇಲ್ಲೇ ಮೆಟ್ಲು ಕಣೆ, ಸರಿ ಮೆಟ್ಲು ಬರ್ರೆ.
ಇಲ್ಲೇ ಮೆಟ್ಲೈತೆ ಬಂಡ್ರೆ, ಅಲ್ಲಿ ಮೆಟ್ಲೈತೆ ಬಾ. ಗೈಸ್, ಎಕೋ ಹೊಡಿತಿದೆ ಗುಹೆ ನೋಡಿ, ಹಿಂಗಿದೆ ಒಳಗೆ.
ಹೋಗ
ಹುಷಾರು. ಹ್ಮ್ ಇವಾಗ ಹಿಂಗೆ ಹೋಗ್ತಿದೀವಿ ಬನ್ನಿ.
ಕನ್ನಡ ಬರ್ತಾ ಕನ್ನಡ ಬರ್ತಾ.
ಹಾ ಹಾ
ಬಂದ್ವಿ ಗೈಸ್. ಇದೆ ಅನ್ಸುತ್ತೆ ಲಾಸ್ಟ್.
ಇದೇ ಸ್ಟಾರ್ ಕಾಣೋದು.
ಇದೆ ಸ್ಟಾರ್.
ಅಪ್ಪಿ
ಅಪ್ಪಿಯಲ್ಲಿ ಇದೆ ಸ್ಟಾರ್ ನೋಡು ಹೆಂಗಿತ್ತು
ನಾನು ಅದಕ್ಕೆ ವಿಡಿಯೋ ಮಾಡ್ಕೊಂಡು ಬಂದೆ, ಸಕ್ಕತ್ತಾಗಿತ್ತು.
ಸ್ಟಾರ್ಸ್ ಇದೆ ಅಪ್ಪಿ ಸ್ಟಾರು.
ಓ ಓಕೆ.
ಗೈಸ್, ಸೌತೆಕಾಯಿ ತಿಂತಿದ್ದೀವಿ ಇಲ್ಲಿ ನೋಡಿ, ನಾವು ತಿನ್ನೋಣ
ಅಯ್ಯೋ
ಹುಡುಸಿಗೊಂದು ಕೊಡಂಗೆ ಅದನ್ನ. ಇದನ್ನ ನೀನು ಇಟ್ಕೋ ಪಕ್ಕದಲ್ಲಿ ಇಟ್ಕೋ ಇದನ್ನ.
ಗೈಸ್. ಹಿಂಗೆ ಹಚ್ಕೊಂಡು ಇಷ್ಟು ಖಾರ ಹಾಕೊಂಡು
ಇಲ್ಲ
ಹ್ಮ್ ತಿನ್ಬೇಕು
ನೀನು ಕೊಡಕ್ಲ ಹೋಗು, ಕೊಡಲ್ಲ.
ಗೈಸ್. ಊ ಗಾಳಿ ಇಲ್ಲಿ ನೋಡಿ. ಆ ಇದೆ ಸ್ಟಾರ್ ನೋಡಿ ಗೈಸ್.
ಏ ವರ್ಷನ್ ಫೋನಲ್ಲಿ ಎಂಟ್ರೆನ್ಸ್
ಒಳಗಡೆ ಹೋದಾ?
ಎಲ್ಲ ಮುಗಿಸ್ಕೊಂಡು ಇವಾಗ ಹೋಗ್ತಿದೀವಿ.
ಇದು ಬಿಟ್ರೆ ಬೇರೆ ಸ್ಟಾರ್ ಶೇಪ್ ಹಿಡಿಯೋ.
ಇಲ್ಲಿ ಬಾ, ಇಲ್ಲಿ ಬಂದಿಡಿ.
ಎಲ್ಲ ಫೋಟೋಸ್ ವಿಡಿಯೋಸ್ ಎಲ್ಲ ಮಾಡಿ ನಾವು going done with this place.
ನಾವು ಇನ್ನೊಂದು ನೋಡ್ದಲ್ಲ
ಇಲ್ಲಿ ಅದ್ರೊಳಗೆ
ಗುಹೆ ಹತ್ರ ಬಾ, ಅಲ್ಲಿ ಕೆಳಗಡೆ,
ಹ್ಮ್ ಬಾ ಆಯ್ತು ಹೋಗೋಣ.
ಅಲ್ಲಿ ಮೇಲೆ ಗುಹೆಯಿಂದ ಅಲ್ಲ.
ಹ್ಮ್ ಗೈಸ್, ಇಲ್ಲಿ ಫುಲ್ಲು ಗುಹೆ ಗುಹೆ ಒಳಗೆ.
ಓ ಇಲ್ಲೇ ಇಲ್ಲಿ ಫೋಟೋ
ಹ್ಮ್ ಹ್ಮ್ ಹ್ಮ್
ನಾವು ಟಾರ್ಚ್ ಹಾಕೊಂಡು ಹೋದೆ.
ಟಾರ್ಚ್ ಹಾಕೊಂಡ
ಹಾ ಮಂಜರಾಬಾದ್ ಮತ್ತೆ
ಥೂ ತಿಕ್ಲಾ.
ಟಿಪ್ಪು ಅವ್ನ್ ತಗೊಂಡ್ ನಂಗೆ ಗೊತ್ತಿಲ್ಲ, ಆಮೇಲೆ ಅದನ್ನೇ ವಿಡಿಯೋ ಹಾಕ್ತೇನೆ.
ಏನಕ್ಕೆ ಮಿಥುನ್ ಕಟ್ಟಿರೋದು?
ಇದನ್ನೇ ಇಡೀ ಏ ಇದನ್ನ
ಮತ್ತೆ ಯಾವ ಬಸ್ಸಲ್ಲಿ ಹೋಗ್ಬೇಕು ಮಿಥುನ್?
ಕರಾಸನಿ
ಕರ್ರ ಸನಿ ಬಸ್ಸು ಕಾಯ್ಬೇಕು ಗೈಸ್. ಇವಾಗ
ಯಾವುದು ಕೊಂತಿಲ್ಲ
ಏನಾದ್ರೂ ತಿಂದು ಬಿಟ್ಟು ಹೋಗೋಣ ಅನ್ಕೋತಿದ್ದೀವಿ.
ಬಜ್ಜಿ ಎಲ್ಲ ಹೋಗುತ್ತೆ.
ಯಾರಾದ್ರೂ ಕೇಳ್ಬೇಕಾ ಬಸ್ ಹೋಗ್ತಾ ಇತ್ತಾ ಅಂತ?
ತಿನ್ನುವಾಗ ಬಸ್ ಬಂದ್ರೆ ಹೆಂಗಿರುತ್ತೆ? ಎಲ್ಲ ತಿಂದು ಬಿಟ್ಟು ತಿನ್ನೋದ್ನ ಬಿಟ್ಟು ಹೋಗ್ತೀರಾ?
ತಗೊಂಡೋಗ್ತೀನಿ.
ಏನ
ಹಸು.
ಎಲ್ಲಿ ತಗೊಂಡ್ ಹೋಗ್ತವ್ರೆ?
ನಂಗೊಂದು ಫೋನ್.
ಹಾ ಬಾ, ಎಲ್ಲ done with this Manjarabad Kote guys. Let's go. Ice cream
Vanilla butterscotch,
ನಂಗೂ ಬಟರ್ ಸ್ಕಾಚ್.
vanilla butterscotch,
ಅಪ್ಪಿ ಏಕೆ
ಅಪ್ಪಿ ಐಸ್ ಕ್ರೀಮ್ ಅಪ್ಪಿಗ್ ಬೇಡ,
vanilla butterscotch.
ಅಲ್ಲೇನಾದ್ರು ತಿಂತ್ಯಾ? ನೀನು ಚೆನ್ನಾಗಿದೆ.
ಎಲ್ಲರಿಗೂ ತಗೊಳ್ಳೋ
ನಂಗೂ ಕಾಲ್ ಅದನ್ನೇ ತಗೊಳ್ಳೋದು. ಚೆನ್ನಾಗಿದೆ ಅಲ್ಲ, ನಂಗೆ ಗೊತ್ತಾಯ್ತು ನೀನ್ ಅದನ್ನೇ ತಗೊಳ್ಳೋದು.
ಗೈಸ್. ಎಲ್ರು ಐಸ್ ಕ್ರೀಮ್ ತಿಂತಿದೀವಿ.
ನನ್ನ ಹತ್ರ ಕ್ಯಾಶ್ ಇಲ್ಲ,
ಮಿಥುನ್, ಕೆ ಎ ನೈನ್ಟೀನ್
ನಂದಿಲ್ಲೇ ಇದೆ
ಹಾಕು ನಂದು.
ಗೈಸ್.
ಓಪನ್ ಆಗಿರಲ್ಲ.
ಈಗ ಬೇಕರಿಯಲ್ಲೆಲ್ಲ ತಂದು ತಿಂತವ್ರೆ. ಈಗೆಲ್ಲೋ ಗುಡ್ಡಾಗ್ ಹೋಗ್ತಿದೀವಿ. ಯಾವ ಗುಡ್ಡ ಗೊತ್ತಿಲ್ಲ.
ಅದಂತೂ ಮೆಣಸಿನ್ಕಾಯಿ
ಒಳ್ಳೊಳ್ಳೆ ಗುಡ್ಡ
ಆ ನಿನ್ನೆ ಹೋಗಿದ್ದೆ ಅದು ಹೊಸಳ್ಳಿ, ಇವತ್ತು ಒಳ್ಳೊಳ್ಳಿ ಗುಡ್ಡ ಅಂತ. ನಿನ್ನೆ ಹೊಸಳ್ಳಿಗೆ ಹೋಗಿದ್ದು.
ಚಾಕ್ಲೇಟ್ ಜಾಸ್ತಿ ಇದೆ ಅಲ್ಲ ಅದ್ರಲ್ಲಿ.
ಸೊ ಹೋಗ್ತಿದೀವಿ ಗೈಸ್, ನೋಡ್ಡೆ.
ಅದಕ್ಕೆ ಕ್ರೀಮ್ ಬಿಸ್ಕೆಟ್.
ಗುಡ್ಡ ಐತೆ ನದಿ.
ಇವತ್ ಮಿಥುನ್ ಅಲ್ಲ ಡ್ರೈವರು, ದುಷ್ಯಂತ್.
ದುಷ್ಯಂತ್
ನೋಡ್ತಾರೆ ಅವ್ರು ಹಿಂದೆ ತಿರ್ಗಿ.
ಹೋಗೋಣ ಬನ್ನಿ ಎಲ್ಲರೂ,
ಏ ಗೊತ್ತೇನ
ಮತ್ತೆ
let's go.
route?
ಈಗ ಯಾವ್ದಿದು? ಒಳ್ಳೊಳ್ಳಿ ಬೆಟ್ಟ, ಒಳ್ಳೊಳ್ಳಿ ಬೆಟ್ಟ.
ಏನು ಇದು ಗುಡ್ಡಾರ?
ಅದು
ಅಲ್ಲಿ ದೇವಸ್ಥಾನ ಇದೆ ನೋಡಿ,
ಒಳ್ಳೆ ಬೆಟ್ಟನೇ ಇಲ್ಲ ಇಲ್ಲಿ.
ಬೆಟ್ಟ ಅಲ್ವಂತೆ. ಮತ್ತೆ ಏನಿದು ಗುಡ್ಡನಾ
ಎರಡು ಒಂದೇ.
ಏ ಅದ್ಯಾವ್ದು
ಯಾವುದು ಬಾಮಲಿ ಇದು ಗಿಡ, ಕಾಫಿ
ಅದ್ಯಾವ ಬೆಟ್ಟ?
ಗೈಸ್?
ಗಿಡ.
ಇಲ್ಲಿ ಆಕ್ಚುಲಿ ವೆಸ್ಟರ್ನ್ ಘಾಟ್ಸ್ ಎಲ್ಲ ಕಾಣಿಸುತ್ತೆ.
ವಿಷಯದ ಕಾಫಿ ಗಿಡ ಕರಳನ ಕಾಫಿ ಗಿಡ ಮತ್ತೇನದು
ಇಲ್ಲೆಲ್ಲ ಫುಲ್ ಬರೀ ಬೆಟ್ಟ ಗುಡ್ಡ,
ಅಕ್ಕ? ಜಾಸ್ತಿ ಬೇಡ ಬರ್ರಕ್ಕವನ.
ರೀಲ್ಸ್ ಅಂತೆ ಗೈಸ್. ಎಲ್ಲ ಊಟಕ್ಕೆ ಕೂತಿದ್ದೀವಿ, ಮನೆಗೆ ಬಂದವು. ಮಿಥುನ್ ಸರ್ವ್ ಮಾಡ್ತಾವನೆ, ಅಪ್ಪಿ ಅಪ್ಪಿ ಸರ್ವ್ ಮಾಡ್ತಾವಳೆ.
ಕೈ ಎತ್ಕೊಂಡು ಅಲ್ಲಿವರೆಗೂ ಬರ್ತೀನಿ.
ಅದ ಅನ್ನ ಅನ್ನ ಎತ್ಕೊ.
ಕೊಡೋ ಕೂತ್ಕೊ ನೀನು ಊಟಕ್ಕೆ.
ಅಳದ ನೀನ್ ತಿಂತೀಯ ತಿನ್ನೆ.
ಊಟ ಆದ್ಮೇಲೆ ಸಿಗ್ತೀವಿ ಗೈಸ್, ಬಾಯ್.
ಅಲ್ಲ, ಇವಾಗ ನಾವ್ ಆ ಕಡೆಯಿಂದ ಬಂದ್ವಲ್ಲ,
ಇವಾಗ ಈ ಕಡೆಯಿಂದ ಹೋಗ್ತಿದ್ದೀವಿ.
ರೋಡು ಇದು, ಈ ಕಡೆಯಿಂದ ವಾಕಬಲ್.
ಲೈಕ್ ಮಾಡಿ.
ಅಲ್ಲ, ಇದಲ್ಲ.
ನೋಡಿ ಗೈಸ್.
ಹೇಳಿ ಗೈಸ್.
ಏನ್ ಗೈಸ್?
ಗೈಸ್.
ಹೋಗೇ ಮುಂದೆ ತಾಯಿ.
ನಿಂಗ್ ತೋರ್ಸಲ್ಲ ಬಾ.
ಹೆಂಗ್ ಬರ್ತಾವ್ರ ನೋಡಿ ಗೈಸ್.
ಆಮೇಲೆ ಎಲ್ಲರೂ ನಾವ್ ಹಂಗೆ.
ಬಿಟ್ರು ಗೈಸ್ ಇಬ್ರು. ನೋಡಿ, ಹಿಂಗ ಹೋಗ್ತಾ ಇದೀವಿ ಈಗ.
ನೋಡಿ ನೋಡೋಣ, ಫೋಟೋ ಹಿಡ್ದಿರ ನೀವು?
ಇಲ್ಲಿ ನೋಡಿ, ಮಿಥುನೇನೋ ಇದು ಮುರ್ಕೊಟ್ಟೋನೆ, ಛತ್ರಿ ತರ ಇಕ್ಕೋಬೇಕಂತೆ.
ಕೊಡಿ.
ಇವಳು ಛತ್ರಿ ಮುರ್ದೋಯ್ತು ಗೈಸ್.
ಇಟ್ಕೋ.
ಛತ್ರಿ ಮುರ್ದೆ ಹೋಯ್ತಂತೆ ಗೈಸ್.
ಹೋಗಿ, ಬಿಸಿಲು ಬೀಳ್ಬಾರ್ದು ಅಂತ.
ಅದನ್ನೇ ನಾನು
ಬೀಳ್ಬಾರ್ದು ಅಂತ, ಮಳೆ ಬಂದ್ರೆ ಇಟ್ಕೊಂಡು ಹೋಗ್ಬೇಕಂತೆ.
ಹೌದು.
ಎಲ್ಲ ನಡಿಕೊಂಡು ನಡೆದುಕೊಂಡು ಹೋಗುತ್ತಿದ್ದೇವೆ ಗೈಸ್.
ಇಲ್ಲಿ ವ್ಯಾನ್ ತರ್ಬೋದಿತ್ತು, but
van
I mean T T.
You mean ನಿನ್ನೆ ಮಿಥುನ್ ಕಾರಲ್ಲಿ ಕರ್ಕೊಂಡ್ ಬಂದಿದ್ದ ಗೈಸ್. ಎಲ್ಲೋ ಒಂದ್ ಕಡೆ ಸಿಗಾಕೊಂಡ್ಬಿಟ್ಟಿದ್ದ, ಅವನ್ಗೆ ಭಯ ಆಗೋಗಿತ್ತು. ಆಮೇಲೆ ಹೆಂಗೋ ರಿವರ್ಸ್ ತಗೊಂಡ. ಬಿಸಿಲು ನೋಡಿ ಗೈಸ್, ಬಿಸಿಲು ಬಿಸಿಲು ನೋಡಿ. ಎಲ್ಲಿ ಇಲ್ಲಿ ಬಿಸಿಲು. ಬನ್ನಿ ಹೋಗೋಣ. ಹಾ, ನಿನ್ನೆ ಟ್ರೆಕ್ಕಿಂಗ್ ಆಯ್ತು, ಇವತ್ತೇನು?
ಹ್ಮ್ hmm This is a trail uh, in the midst of coffee ತೋಟ.
What is this called? ಕಾಫಿ ತೋಟ ಗೈಸ್.
ಕಾಫಿ ತೋಟದ ಮಧ್ಯದಲ್ಲಿ ನಡ್ಕೊಂಡು ಹೋದ್ರೆ ಒಂದು ಹೊಳ ಹೊಳೆ ಸಿಗುತ್ತೆ.
ಹೊಳ ಸಿಗುತ್ತೆ, ಹೊಳೆ ಸಿಗುತ್ತೆ.
ಅಲ್ಲ, ಗದ್ದೆ ಒಳಗಡೆ ನಡ್ಕೊಂಡೋದ್ರೆ ಹೊಳ ಸಿಗತ್ತೆ.
ಗದ್ ಇನ್ನ ಗದ್ದೆ ಒಳಗಡೆ ಇದೆ, ಬಟ್ ಇದೆಲ್ಲ ಕಾಫಿ ತೋಟನೇ.
ಕಾಫಿ ತೋಟ
ಹ್ಮ್ ಚೆನ್ನಾಗಿದೆ. ಇಲ್ಲಿ ಕಾಫಿ ತೋಟ ಮಧ್ಯದಲ್ಲಿ ವಾಕ್ ಮಾಡಿದ್ರೆ
ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾರಾರೆ, ಗೊತ್ತಾ
ಗೊತ್ತುಂಟ ಮಾರ್ರೆ,
ನಿಮಗೆ?
ಅದು ಎಂತ ಗೊತ್ತುಂಟಾ?
ಎಂತ ಗೊತ್ತುಂಟಾ? ಬಿಸಿಲು ರೇಸ್ ನೋಡಿ
ಓ, ಆ ಆ ಭತ್ತದ ಫೀಲ್ಡ್ ಮಧ್ಯದಲ್ಲಿ ಮಿಥುನ್ ಹಿಂಗೆ ಹಿಂಗೆ.
ದುಷಿ ಅದನ್ನೇ ನಾನು ಹೇಳಿದ್ದು. ದುಶೀರಾ ತಗೊಳ ಫೋನ್ ಒಂದು ನೋಡು ಅಲ್ಲಿ.
ಗೈಸ್. ಇದೆಲ್ಲ ಮಿಥುಂದೆಯಾ, ಇದೆಲ್ಲ ಜೀವಿದೆಯಾ
ಗಂಗೆ
ಓ, ನಮ್ದು ಇದ್ದಿದ್ರೆ ನಾವ್ ಯಾಕೆ ಗೈಸ್ ಬೆಂಗಳೂರಲ್ಲಿ ಇರ್ತಾ ಇದ್ವಿ ಹೇಳಿ?
ನೋಡಿ, ಇದೆಲ್ಲ ನಮ್ದೆಯಾ.
ಏನ್ ಒಣಗೋಗೈತೆ ಇದು ಗೈಸ್.
ಇಲ್ಲ, ಆಚೆ ಬರುತ್ತೆ.
ಈ ಮಣ್ಣಲ್ಲಿ ನಾವು ಗುಲಾಬ್ ಜಾಮೂನ್ ಮಾಡ್ತಾ ಇದ್ವಿ.
ಇಲ್ಲಿ ನೋಡಿ. ಹಾ
ನಮ್ಮ ಇಲ್ಲಿ ಗದ್ದೆ ಕರ್ಕೊ ಬಂದ್ಬಿಡೋರು. ನಾವು ಈ ಮಣ್ಗಳೆಲ್ಲ ಎತ್ತಿ ಎಲೆಗೆ ಏನೇನೋ ಶೇಪ್ ಮಾಡಿ ಎಲೆ ಮೇಲೆ ಇಕ್ತಾ ಇದ್ವಿ ಗೊತ್ತಾ?
ಹ್ಮ್
ಅದನ್ನ ಅವ್ರಿಗೆ ಕೊಡ್ತಾ ಇದ್ವಿ ಅವ್ರ ಕೆಲ್ಸ ಮುಗ್ಸೋವರೆಗೂ.
ನೀರ್ ನೋಡಿ ಗೈಸ್, ಇಲ್ಲಿ ಹೆಂಗೆ ಹರಿತಿದೆ.
ಆಮೇಲೆ ಆಮೇಲೆ ಕಿಚನ್ ಸೆಟ್ ಮಾಡ್ತಾ ಇದ್ವಿ ಗೊತ್ತಾ ನಾವು.
ಈ ಮಣ್ಣಲ್ಲ, ಅದ್ ಕೆಂಪು ಮಣ್ಣು ತಾನೆ,
ಹ್ಞೂ, ನಾವು ಗದ್ದೆ ಮಣ್ಣೆಲ್ಲ ಮಾಡ್ತಿದ್ವಿ.
ಗದೆ ಮಣ್ಣಲ್ಲ, ಮಣ್ಣಲ್ಲಿ.
ಹ್ಮ್ ಹ್ಮ್ ಎಷ್ಟು ಚೆನ್ನಾಗಿರುತ್ತೆ ಇತ್ತು ಗೊತ್ತಾ?
ಏನು?
ಫುಲ್ ಡ್ರೈ ಆಗ್ಬಿಟ್ರೆ ಫುಲ್ ಗಟ್ಟಿ ಆಗ್ಬಿಡೋದು.
ಹಾ ಹಾ
ಯಾಕೆ ಎಷ್ಟು ಕಷ್ಟಪಡ್ತಾರೆ ನೋಡಿ ಮಿಥುನಂತೂ.
ಮಿಥುನ್ ಅಲ್ಲ, ಮಿಥುನ್ ಮುಂದೆ ಇರೋ.
ಎಲ್ರು ಹಿಂಗಿರುತ್ತೆ ಅಂತಾನೆ ಗೊತ್ತಿರ್ಲಿಲ್ಲ, ಕರ್ಕೊ ಬಂದ್ಬಿಟ್ಟ.
ಕಾಲು ಕಾಲು ತೋರಿಸ್ಬೇಕು ನೀನು ಮಕ್ಕಳೇ.
ಗದ್ದೆನೇ ಇದು.
ಗೈಸ್ ಗೊತ್ತೇ ಗೈಸ್
ಇಲ್ಲಿ ಬರೇ ಇವಳೆ ಹುಲ್ಲೆ ಹತ್ರ ಕಾಲು.
ಹೆಂಗ ಆಗ್ತೈತ್ ಗೊತ್ತಾ? ಅದೇ ಗೊಚ್ಚೆ ಹೆಂಗ್ ಕರ್ಕೊಂಡ್ ಹೋಗ್ತಾನ ನೋಡಿ ಮಿಥುನು.
ಹಾ
ಕಾಲ್ನ ತೋರಿಸಿ ಹಂಗೆ ಹಿಂಗಾಯ್ತು.
ಬದ್ನೆಕಾಯಿ ಚಾಪ್ ಮಾಡ್ತಾರೆ. ಅರೇ ಎಕ್ಸ್ಪೀರಿಯನ್ಸ್
ಆಗ್ತಿಲ್ಲ ಗೈ. ನಾನು ಒಳೆ ಎಲ್ಲೋ ಇರು,
ಅಲ್ಲೇ ಇರುತ್ತೆ ಅದು.
ನಾನು ಒಳೆ ಎಲ್ಲೋ. ಅಮ್ಮ ಮತ್ತೆ ಚಪ್ಲಿ ಕೊಡೋ.
ಕೊಡ್ತೀನಿ.
ಇವ್ರಿಗೆಲ್ಲ ಅಭ್ಯಾಸ ಅಲ್ಲ ಓಡಾಡಿ.
ಆಯ್ ತಗ ತಗ.
ಹೆಂಗ್ ಹೊಡ್ಕೊ ಬರ್ತಾಳ ನೋಡಿ, ಅಲ್ಲಿ ನೋಡಿ ಅವ್ರು ಹೆಂಗ್ ಹೋಗ್ತಾವ್ರೆ.
ಗೈಸ್,
ಬಾರೆ ಮಾಡೋದ.
ಅದೇನ್ ಮಾಡಲ್ಲ ಬಾರೆ ಅದು.
ಓಕೆ,
ಗೈಸ್ ಏನ್ ಆಟ ಆಡ್ತಾವ್ರೆ ಗೈಸ್ ಇವ್ರು.
ಇವಾಗ ಇಬ್ರು ಬೀಳಿಸ್ಬಿಟ್ಟು.
ಬೀಳ್ಸ್ಬಿಡ್ತಿದ್ಲು ಅಪ್ಪಿ.
ಮುಳ್ಳುಂಟು, ನನ್ ಚಪ್ಪಲಿ ಉಂಟಿಲ್ಲ.
ಎತ್ಕೊಂಡ್ ಹೋಗೋದಾ?
ಓ
ಒಳಗ್ ಹೋಗ್ತೈತೆ ಚಪ್ಲಿಗಳು ನೋಡಿ ಗೈಸ್ ಹೆಂಗಾಗಿದೆ.
ಓ ನೀರೇ ಇಲ್ಲ ಮಾತ್ರ.
ಅಲ್ಲಿ.
This is the
Hidden waterfall.
ಅಲ್ಲ ವಾಟರ್ ಫ್ಲೋ. ವಾವ್, ಅಲ್ಲಿ ಎಷ್ಟ್ ಚೆನ್ನಾಗಿದೆ.
ಅಲ್ಲಿ ತನಕ ಹೋಗಕ್ಕಾಗಲ್ವಾ?
ಹಾ ಇಲ್ಲಿವರೆಗೆ ಹೋಗೋದು.
ಎಲ್ಲಿವರೆಗೂ?
ನನ್ ಸ್ಪೆಕ್ಸ್ ಇದೆ, ನನ್ನ ಫೋನ್ ಇದೆ.
ಏನ್ ಗೊತ್ತಾ, ನನ್ ಇಲ್ಲೇ ಬರೋದ ವಾಪಸ್ ಆ ಕಡೆ ಹೋಗೋದಾ?
ಆ
ಇಲ್ಲೇ ಬಿಡ್ಲಾ ಇಲ್ಲೇ? ಏ ಯಾಕೆ ಹಾಕೊಂಡು ಹೋಗ್ತಿದ್ಯಾ? ಸಾಕು ಕಣೆ, ನೀರಲ್ಲಿ ನೆನ್ಸಿದ್ದು ಆ ಜುಡಿ.
ಗೈಸ್ ನಂದು ತೇಲ್ಕೊಂಡು ಹೋಗ್ತೈತೆ ಚಪ್ಲಿ.
ಅವಳು ವಿಡಿಯೋ ಮಾಡಿದ್ಲ ಅದನ್ನ, ವಿಡಿಯೋ ಮಾಡಿದ್ಲ ಅದನ್ನ.
ಯಾರ ಇದೆ.
ಯಾರ್ ನೀರಲ್ಲಿ ಆಡಲ್ಲ? D I S C O.
Sandy Sandy.
ಬನ್ನಿ.
ಎಲ್ಲಿವರೆಗೂ ಹತ್ಬೋದು?
ಹಂಗೆ ಅಲ್ಲೇ ಸ್ವಲ್ಪ ತಿಳ್ತೀನಿ.
ಆಗಲ್ಲ.
ಏ
ಇಲ್ಲಿ ನೋಡಿ, ವಾವ್
ಕೈ ಕೊಡು.
ಸೂಪರ್.
ಕೊಡ್ತೀನಿ ಯಾವಾಗ ಬೇಕು.
ಇಲ್ಲಿ ನೋಡಿ ಹೆಂಗ್ ಹತ್ತವ್ರೆ.
ಜರ್ಗು ನಿನ್ನ, ನಾನು ಹಂಗ ಹೋಗ್ತೀನಿ.
ಬಾರೆ ನೀನ್ ಒಬ್ಬಳೆ ಬಾ ಇಲ್ಲಿ, ಯಾರೆಲ್ಲ ಬಾರೆ.
ಏ ಲೀಚು ಇತ್ತಾನೆ, ಲೀಚ್ ತಾನೆ ಇದು.
ಎಲ್ಲಿ ಎಲ್ಲಿದೆ?
ಹ್ಮ್
ಅಯ್ಯೋ, ಯಾವಾಗಿಂದ ಲೀಚು?
ಅದೇನಾಗಲ್ಲ, ಬಾರೆ ಬಾರೆ ರಕ್ಷಾ. ಏನಾಗಲ್ಲ.
ನಿನ್ನ ನಡ್ಕೊಂಡು
ಗೈಸ್ ಆಟ ಆಡ್ತೀವಿ, ಫೋಟೋಸ್ ತಕ್ಕೋತೀವಿ, ಆಮೇಲೆ ಸಿಗ್ತೀನಿ ಗೈಸ್. ಬಾಯ್ ಬಾಯ್. ನೀರಲ್ಲೆಲ್ಲ ಆಟ ಆಡಿ ಮುಳುಗಿ ಕಾಲೆಲ್ಲ ಗೊಚ್ಚೆ ಮಾಡಿಕೊಂಡು ನೀರಲ್ಲಿ ಮೈಯೆಲ್ಲ ಫುಲ್ ನೆನ್ಸ್ಕೊಂಡು ಇವಾಗ ಮನೆಗೆ ಹೋಗ್ತಿದ್ದೀವಿ ಗೈಸ್. ಸನ್ಸೆಟ್ ನೋಡಿ, ಸನ್ಸೆಟ್ ಆಗ್ತಿದೆ. ಇಲ್ಲಿ ನೋಡಿ ಗದ್ದೆ, ಅಲ್ಲಿ ಬರ್ತಾವ್ರೆ, ಮುಂದೆ ಹೋಗ್ತಾವ್ರೆ.
ಅಲ್ಲಿ ಹೋಗ್ತಾವ್ರೆ. ನಾನ್ ತೋರ್ಸ್ತೀನಿ.
ನಾನು ಮಿಥುನ್ ಇಲ್ಲಿದ್ದೀವಿ. ಬನ್ನಿ ಗೈಸ್ ಹೋಗೋಣ, ಹೋದ್ಮೇಲೆ ಸಿಗ್ತೀನಿ. ಅಲ್ಲಿಂದ ಬಂದು ಇವಾಗೆಲ್ಲ ಆಚೆ ಕೂತಿದ್ವಿ.
ಜೀವನ್ಲ
ಇವಾಗ ಒಬ್ಬೊಬ್ಬರೇ ಸ್ನಾನ ಮಾಡ್ತಾ ಇದ್ದೀವಿ ಗೈಸ್. ಅಲ್ಲಿ ನೋಡಿ ಮಿಂಚ್ ಹೆಂಗ್ ಬರ್ತಿದೆ, ಸಖತ್ತಾಗಿದೆ.
ಏ
ಏ ಕಳ್ಳನ್ ಮಗ್ನೆ,
ಆಯ್ತು ಆಯ್ತು ಆಯ್ತು.
ಕಳ್ಳ ಕಳ್ಳ ಕಳ್ಳ.
ಮುಚ್ಕ ಇರೋ ಲೋಪಾರ್.
ಏನ್ ಮಾತು.
ಏನೋ
ಏ ಕೊಡ್ರು ಅಲ್ಲಿ.
ಲೋ ಅಣ್ಣ,
ಏ ನನ್ಗೇನ್ ಹೋಗಿ ಬಂದು ಅದೇ ಬರ್ತಿದೆ.
ಏ ಏಯ್ ಏಯ್.
ಒಬ್ಬ
ಇವಳು ಗೊತ್ತಾಗುತ್ತಾ?
ಏನು ನಾನು ನೋಡ್ದೆ.
ಯಾರ್ದು?
ಕಳ್ಳ.
ಯಾರ್ದು?
ಯಾವ್ದು ಕಳ್ಳನ?
ನನ್ ಪಕ್ಕಾ ಭವಿಷ್ಯ, ಪಕ್ಕಾ ಭವಿಷ್ಯ, ಕಳ್ಳ ಭವಿಷ್ಯ.
ಆಹಾ. ಅಲ್ಲ ಅಲ್ಲ ಅಲ್ಲ, ಕಂತ್ರಿ.
ಇದೇ ನಾನು ಹೇಳ ತನಕಿರೋ.
ಗೈಸ್, ಇವಾಗ ಕಳ್ಳ ಪೊಲೀಸ್ ಆಡಿ ದಂಶರತ್ ಚೇಂಜ್ ಮಾಡಿದ್ವಿ ಗೈಸ್.
ನಮಸ್ಕಾರ. ಗುರು ಶಿಷ್ಯರು, ಗುರು.
ಗುರು.
ಗುರು ನಡೆದಿದೆ ದಾರಿ.
ದೇವ್ರ ನಡೆದಿದೆ ದಾರಿ.
ಜೋರ್ ನಡೀತಿದೆ ಸರ್.
ಮಿಥುನ್ ನಡೆದಿದೆ ದಾರಿ.
ನಾಲ್ಕು ಲೆಟರ್. ಫಸ್ಟ್ ಲೆಟರ್ ಗು, ಸೆಕೆಂಡ್ ಲೆಟರ್ ರು, ಥರ್ಡ್ ಲೆಟರ್ ಗುರು.
ರು.
ಗುರು ದಕ್ಷ ಕರ್ಕೊಂಡು ಹೋದ ಮೂರೇಗೆ ನೀನೆ.
ಗೈಸ್, ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ.
ಮೂರೇ ಇಷ್ಟ. ನೋಡ್ಬೇಕಷ್ಟೇ.